Hi friends, RK Kembhavi YouTube ಚಾನಲ್ನ ವಿಶೇಷ ವಿಡಿಯೋನಲ್ಲೂ ತಮಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಬರ ಪರಿಹಾರ ಅಥವಾ ಬೆಳೆ ಪರಿಹಾರ ಹಣ ನಿಮಗೆ ಇನ್ನೂ ಜಮಾ ಆಗಿಲ್ಲಪ್ಪ ಅಂತಂದ್ರೆ ಫ್ರೆಂಡ್ಸ್, ರೈತರ ಖಾತೆಗಳಿಗೆ ಪರಿಹಾರ ಹಣ ಯಾಕೆ ಜಮಾ ಆಗಿಲ್ಲ, ಅವ್ರು ಏನೇನು ಮಾಡ್ಬೇಕಂತ ಸರ್ಕಾರದ ಕಡೆಯಿಂದ ಆದೇಶ ಹೊರಡಿಸಿದ್ದು, ನಿಮ್ಗೂ ಕೂಡ ಬರ ಪರಿಹಾರ ಹಣ ಬಂದಿಲ್ಲಪ್ಪ ಅಂತಂದ್ರೆ ನಾನು ಹೇಳುವಂತ ಈ ಡೈರೆಕ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸರ್ಕಾರ ಹೇಳಿರುವಂತ ಕಾರಣಗಳಿಂದ ನಿಮ್ಗೆ ಬರ ಪರಿಹಾರ ಹಣ ಬಂದಿಲ್ಲಪ್ಪ ಅಂತಂದ್ರೆ ಸರ್ಕಾರ ಹೇಳಿರುವಂತ ಕಾರಣಗಳು ನಿಮ್ಮ ಒಂದು ಫ್ರೂಟ್ಸ್ ಐಡಿ ಅಥವಾ FID ಆಗಿರಬೇಕು. ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕೊಂಡು ಚೆಕ್ ಮಾಡ್ಕೊಳ್ಳೋದು ಹೇಗೆ, ಹಾಗೆ ನಿಮ್ಮ FID ನಂಬರ್ಗೆ ಬ್ಯಾಂಕ್ ಅಕೌಂಟ್ ಯಾವುದು ಲಿಂಕ್ ಆಗಿದೆ, ಆ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಅನ್ನ ನೋಡುವುದು ಹೇಗೆ, ಹಾಗೆ ಸರ್ಕಾರ ಹೇಳಿರುವ ಹಾಗೆ ನಿಮ್ಮ ಒಂದು ಸರ್ವೆ ನಂಬರ್ಗೆ ಯಾವ ಕ್ರಾಪ್ ಸರ್ವೆ ಆಗಿದೆ, ಆ ಒಂದು ಕ್ರಾಪ್ ಸರ್ವೆ ಆಧಾರದ ಮೇಲೆ ನಾವು ಬರ ಪರಿಹಾರನ ಹಾಕ್ತಾ ಇದೀವಿ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಈ ಒಂದು ವಿಡಿಯೋದಲ್ಲಿ ನಿಮ್ಮ FID number Aadhaar card ಹಾಕಿ ತಿಳ್ಕೊಳ್ಳೋದು ಹೇಗೆ, ಆ FID ನಂಬರ್ಗೆ ಬ್ಯಾಂಕ್ ಅಕೌಂಟ್ ಯಾವುದು ಲಿಂಕ್ ಆಗಿದೆ ತಿಳ್ಕೊಳ್ಳೋದು ಹೇಗೆ, ಹಾಗೆ ನಿಮ್ಮ ಸರ್ವೆ ನಂಬರ್ಗೆ ಯಾವ ಕ್ರಾಪ್ ಸರ್ವೆ ಆಗಿದೆ ಅನ್ನೋದು ತಿಳ್ಕೊಳ್ಳೋದು ಹೇಗೆ ಎಂಬುದರ ಬಗ್ಗೆ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಹಾಗೆ ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಪ್ಪ ಅಂತಂದ್ರೆ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಅಂತ ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಅಲ್ಲೊಂದು ಬೆಲ್ ಬಟನ್ ಕೂಡ ಓಪನ್ ಆಗುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಒಂದು ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗಾದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು ಫ್ರೆಂಡ್ಸ್, ಸರ್ಕಾರದ ಕಡೆಯಿಂದ ಈಗ ಆಲ್ರೆಡಿ ಬರ ಪರಿಹಾರ ಹಣ ಜಮಾ ಮಾಡಿದ್ದಾರೆ. ಕೆಲವೊಂದಿಷ್ಟು ಕಾರಣಗಳಿದಾವೆ, ಆ ಕಾರಣಗಳಿಂದ ರೈತರ ಒಂದು ಬ್ಯಾಂಕ್ ಖಾತೆಗೆ ಬರ ಪರಿಹಾರ ಹಣ ಜಮಾ ಆಗ್ತಾ ಇಲ್ಲ. ಸೊ ಸರ್ಕಾರ ಹೇಳಿರುವ ಹಾಗೆ ನೀವು ಈ ಮೂರು ಕೆಲಸನೇ ಮಾಡಲೇಬೇಕು. ಮೊದಲದಾಗಿ ನಿಮ್ಮ ಒಂದು FID number ಏನಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಹೌದು ಫ್ರೆಂಡ್ಸ್, ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕೊಂಡು ಡೈರೆಕ್ಟ್ ಆಗಿ ನಿಮ್ಮ FID check ಮಾಡ್ಕೊಳ್ಳಿ. ಸೊ ಇದರ ಲಿಂಕು ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೊಟ್ಟಿರ್ತೇನೆ. ಸೊ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಡೈರೆಕ್ಟ್ ಆಗಿ ನೀವು ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕಿ FID check ಮಾಡ್ಕೊಳ್ಳಿಕ್ಕೆ ಬನ್ನಿ ಫ್ರೆಂಡ್ಸ್. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕೊಳ್ಳಿ, ಆಮೇಲೆ ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಸರ್ಚ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿ ನಿಮ್ಮ FID number ಸಿಗುತ್ತೆ ಫ್ರೆಂಡ್ಸ್. ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಮೂಲಕ ನಿಮ್ಮ FID number ಸಿಗುತ್ತೆ. ಈ ಒಂದು FID ನೀವು ನೋಟ್ ಮಾಡ್ಕೊಳ್ಳಿ ಅಥವಾ ಬರೆದಿಟ್ಕೊಳ್ಳಿ. ಈ ಒಂದು FID ಆಧಾರದ ಮೇಲೆ ನಿಮ್ಮ ಒಂದು FID ಅಲ್ಲಿ ಯಾವ ಬ್ಯಾಂಕ್ ಅಕೌಂಟ್ ಆಡ್ ಆಗಿದೆ ಇಲ್ಲಿ ನೋಡ್ತಿರ್ಬೋದು, ಯಾವ ಬ್ಯಾಂಕ್ ಅಕೌಂಟ್ ಆಡ್ ಆಗಿದೆ ಅನ್ನೋದು ಕೂಡ ನೀವು ತಿಳ್ಕೋಬಹುದಾಗಿದೆ. ಈ ಒಂದು FID number ಮೂಲಕ ನಿಮ್ಮ ಸರ್ವೆ ನಂಬರ್ಗೆ ಯಾವ ಕ್ರಾಪ್ ಬೆಳೆ ಒಂದು ಸರ್ವೆ ಆಗಿದೆ ಅನ್ನೋದು ಕೂಡ ನೀವು ತಿಳ್ಕೋಬಹುದಾಗಿದೆ. ನೀವು ಒಂದು ಕೆಲಸ ಮಾಡಬೇಕು, ಏನಪ್ಪಾ ಅಂತಂದ್ರೆ ನಮ್ಮ RK Kembhavi WhatsApp ಗ್ರೂಪ್ಗಳಿದಾವೆ, ಟೆಲಿಗ್ರಾಮ್ ಚಾನಲ್ಗಳಿದಾವೆ, ಅಲ್ಲಿ ಹೋಗಿ ನಿಮ್ಮ FID number ಅನ್ನ ಕೊಡಬಹುದು. ಹೌದು ಫ್ರೆಂಡ್ಸ್, ಸ್ವತಃ ನಾವೇ ನಿಮಗೆ ನಿಮ್ಮ FID number ಅಲ್ಲಿ ಯಾವ ಬ್ಯಾಂಕ್ ಅಕೌಂಟು ಆಡ್ ಆಗಿದೆ ಮತ್ತೆ ಯಾವ ಕ್ರಾಪ್ ಸರ್ವೆ ಆಗಿದೆ ಅನ್ನೋದು ಕೂಡ ತಿಳಿಸ್ಕೊಡ್ತೇವೆ. ಸೊ ನೀವು ಸಿಂಪಲ್ ಆಗಿ ನಿಮ್ಮ ಒಂದು FID number ನಮ್ಮ RK Kembhavi WhatsApp group ಆಗಿರ್ಬೋದು ಅಥವಾ ಟೆಲಿಗ್ರಾಮ್ ಗ್ರೂಪ್ ಆಗಿರ್ಬೋದು, ಅಲ್ಲಿ ಬಂದು ನೀವು ನಮಗೆ FID number ಅನ್ನ ಮೆಸೇಜ್ ಅನ್ನ ಮಾಡಬಹುದು. ಬಂದಾದ್ಮೇಲೆ ಇಲ್ಲಿ ನಾವು ನಿಮ್ಮ FID number ಅನ್ನು ತೆಗೆದುಕೊಂಡು ಇಲ್ಲಿ FID number ಆಧಾರದ ಮೇಲೆ ನಾವು ನಿಮಗೆ ನಿಮ್ಮ ಯಾವ ಬ್ಯಾಂಕ್ ಆಡ್ ಆಗಿದೆ ಅಂತ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಈ ಒಂದು ಡೀಟೇಲ್ಸ್ ಹಾಕಿದ ಮೇಲೆ ನಿಮಗೆ ಇಲ್ಲಿ ನೋಡ್ತಿರ್ಬೋದು ನಿಮ್ಮ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಕೂಡ ಇಲ್ಲಿ ಬರುತ್ತೆ. ಇಲ್ಲಿ ನಾವು ಯಾವುದೇ ರೀತಿ ಮಿಸ್ಯೂಸ್ ಮಾಡ್ಕೊಂಡಿಲ್ಲ, ಕೇವಲ ನಿಮಗೆ ಮಾಹಿತಿ ಕೊಡೋ ಸಲುವಾಗಿ ನಿಮ್ಮ ಡಾಟಾವನ್ನು ತೆಗೆದುಕೊಂಡಿರ್ತೇವೆ, ಯಾವುದೇ ನಾವು ಮಿಸ್ಯೂಸ್ ಮಾಡ್ಕೊಂಡಿಲ್ಲ. ನಿಮಗೆ ಈ ರೀತಿಯಾಗಿ ನಿಮ್ಮ ಬ್ಯಾಂಕ್ ಅಕೌಂಟ್ ನಮಗೆ ಕಾಣುತ್ತೆ, ಅದು ನಿಮಗೆ ಸ್ಕ್ರೀನ್ ಶಾಟ್ ಆಗಿ ಕೊಡ್ತೇವೆ. ಅದೇ ರೀತಿಯಾಗಿ ನಿಮಗೆ ಕ್ರಾಪ್ ಸರ್ವೆ ಯಾವುದಾಗಿದ್ರು ಕೂಡ ನಾವು ಚೆಕ್ ಮಾಡ್ಲಿಕ್ಕೆ ಈ ಒಂದು ಆಪ್ಷನ್ ಮೇಲೆ ಹೋಗ್ತೇವೆ. ಹೋಗಿದಾದ್ಮೇಲೆ ಇಲ್ಲಿ ನಿಮ್ಮ FID number ಹಾಕೊಂಡು ನಿಮ್ಮ ಒಂದು ಸರ್ವೆ ನಂಬರ್ಗೆ ಯಾವ ಒಂದು ಕ್ರಾಪ್ ಸಮೀಕ್ಷೆ ಆಗಿದೆ ಅನ್ನೋದು ಕೂಡ ನಾವು ನಿಮಗೆ ಈ ರೀತಿಯಾಗಿ ಚೆಕ್ ಮಾಡಿಕೊಡ್ತೇವೆ. ಇಲ್ಲಿ ನೋಡ್ತಿರ್ಬೋದು ಈ ಒಂದು ಕ್ರಾಪ್ಗೆ ಸುಗರ್ ಕೇನು ಒಂದು ಕ್ರಾಪ್ ಸರ್ವೆ ಆಗಿದೆ. ನೀವು ನಮಗೆ FID number ಅನ್ನ ಕೊಟ್ರೆ ನಿಮಗೆ ಯಾವ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿದೆ, ಯಾವ ಒಂದು ಕ್ರಾಪ್ ಸರ್ವೆ ಆಗಿದೆ ಅನ್ನೋದು ಕೂಡ ನಾವು ನಿಮಗೆ ತಿಳಿಸ್ಕೊಡ್ತೇವೆ ಫ್ರೆಂಡ್ಸ್. ನಿಮ್ಮ FI number ಆಗಿರ್ಬೋದು, ಆಧಾರ್ ಕಾರ್ಡ್ ನಂಬರ್ ಆಗಿರ್ಬೋದು, ಯಾರು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಬೇಡಿ, ಯಾಕಂದ್ರೆ ಆ ಕಮೆಂಟು ಹೈಡ್ ಆಗುತ್ತೆ. ಸೊ ನೀವು ಏನೇ ಇದ್ರು ಟೆಲಿಗ್ರಾಮ್ ಗ್ರೂಪ್ ಮತ್ತೆ ವಾಟ್ಸ್ಆಪ್ ಗ್ರೂಪ್ಗಳಿದಾವೆ. ನಮ್ಮ ಎಲ್ಲ ವಾಟ್ಸ್ಆಪ್ ಗ್ರೂಪ್ಗಳು ನಮ್ಮ ಯೂಟ್ಯೂಬ್ ಚಾನಲ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇವೆ. ಸೊ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೆಳಗಡೆ ಕೊಟ್ಟಿರ್ತೇನೆ, ಅಲ್ಲಿ ಹೋಗಿ ಜಾಯ್ನ್ ಆಗಿ. ಜಾಯ್ನ್ ಆದ್ಮೇಲೆ ನೀವು ನಿಮ್ಮ FID number ಅನ್ನ ನಮಗೆ ಕಳಿಸ್ಕೊಡಿ ಫ್ರೆಂಡ್ಸ್.